ಚೆನ್ನಾಗಿದೆ ಅಣ್ಣ. ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ, ಚೆನ್ನಾಗಿತ್ತು ಅಣ್ಣ ಮೂವಿ.
ಸಿನಿಮಾ ಏನಾರ
ಚೆನ್ನಾಗಿದೆ.
Super super super
ಚೆನ್ನಾಗಿದೆ.
ಸರ್, ತುಂಬಾ ನಾವು ಅನ್ಕೊಂಡಿರ್ಲಿಲ್ಲ ಲಾಸ್ಟ್ ಕ್ಲೈಮ್ಯಾಕ್ಸ್ ಈ ತರ ಆಗುತ್ತೆ ಅಂತ. ಮೊದ್ಲಿಂದ ಚೆನ್ನಾಗಿ ನೋಡಿದ್ವಿ, ಲಾಸ್ಟ್ ಸ್ವಲ್ಪ ಬೇಜಾರಾಯ್ತು. ಆದ್ರೂ ಚೆನ್ನಾಗಿದೆ. ಈಗ ಬರೋ ಫಿಲಮ್ಗಳಿಗೆ ಇದೊಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಫಿಲಂ.
ತುಂಬಾ ಇಷ್ಟ ಆಗಿದೆ ಸಿನಿಮಾದಲ್ಲಿ ನಿಮ್ಗೆ?
ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಮಾಮೂಲಿ ಅವ್ರ ಭಾಷೆ ತುಂಬಾ ಇಷ್ಟ ಆಯ್ತು ನಮ್ಗೆ.
ಹೊಸಬರು ತಂಡಕ್ಕೆ ಏನ್ ಹೇಳ್ತೀರಿ?
ಆಲ್ the best, ಚೆನ್ನಾಗ್ ಮಾಡಿದ್ದಾರೆ.
Thank you madam. Cinema ನೋಡಿದ್ರ?
ಹಾ, ಚೆನ್ನಾಗಿದೆ ಫಿಲಮ್.
ಏನ್ ಏನ್ ಇಷ್ಟ ಆಯ್ತು ನಿಮ್ಗೆ?
ಫಿಲಮ್ ಫುಲ್ ಚೆನ್ನಾಗಿದೆ, ಚೆನ್ನಾಗಿದೆ.
ಹೊಸಬ್ರು ಹೊಸಬ್ರು ಮಾಡಿದ್ರೆ
ಎಲ್ಲ ಎಲ್ಲ ಎಲ್ಲದಕ್ಕೂ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಸಾಯ್ಬಾರ್ದಾಯ್ತು, ಅದೊಂದೇ ಬೇಜಾರಾಗ್ತದೆ.
Thank you, thank you.
Comedy ಎಷ್ಟೇ ಇದೆ, ಎಮೋಷನ್ಸ್ ಕೂಡ ಅಷ್ಟೇ ಇದೆ ಸರ್. ಸಿನಿಮಾ ಎಲ್ಲೂ ಕೂಡ ಬೋರ್ ಅನ್ಸಲ್ಲ. ಮೊದಲಾಗಿ ತುಂಬಾ ಕಣ್ಣೀರ್ ತರ್ತೈತೆ. ಎರಡು ಪೆಟ್ಟಿ ಮದ್ದೆ ಆಗಿದೆ ಮತ್ತು ಅನಿಸ್ಬೇಕು.
ಮೂವಿ ಮಾತ್ರ ಚೆನ್ನಾಗಿದೆ, ಸೂಪರ್ ಆಗಿದೆ.
ಕ್ಲೈಮ್ಯಾಕ್ಸ್ ಅಲ್ಲಿ ಬದುಕ್ತಾರೆ ಅಂತ ಎಲ್ಲರೂ ಅನ್ಕೊಂತೀವಿ, ಬಟ್ ಒಂದಾಗ್ತಾರೆ ಅಂತ ಒಂದಾಗ್ಲಿಲ್ಲ. ಬದುಕಿದ್ರೆ, ಯಾಕಂದ್ರೆ ಅವ್ನು ಅಷ್ಟೊಂದು ಇಷ್ಟಪಟ್ಟು ಅವ್ನು ಅವ್ನು ಸತ್ತೋದ್ರೆ ಬದುಕಿದ್ರೆ ಏನು ಅರ್ಥ ಇರ್ತಿರ್ಲಿಲ್ಲ. ಸೊ ಸಾವಲ್ಲೂ ಅವ್ರ ಪ್ರೀತಿ ಗೆಲ್ತು ಅನ್ನೋದು ಮೆಸೇಜ್ ಚೆನ್ನಾಗಿದೆ. ಎಲ್ಲ ಹೊಸಬ್ರು ಮಾಡಿದ್ದಾರೆ, ಚೆನ್ನಾಗಿದೆ. ಹೀರೋ ಚೆನ್ನಾಗ್ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿದ್ದಾರೆ, ಹೀರೋ ಇನ್ ಫಾದರ್ ಚೆನ್ನಾಗಿದ್ದಾರೆ. ಬಟ್ ಏನಂದ್ರೆ ಆಕ್ಟಿಂಗ್ ಅದು ಏನು ಮಾಡಕ್ಕಾಗಲ್ಲ, ಚೆನ್ನಾಗ್ ಮಾಡಿದ್ದಾರೆ.
ಏನ್ ಇಷ್ಟ ಆಯ್ತು ಬ್ರೋ? ಏನ್ ಇಷ್ಟ ಆಯ್ತು ಸಿನಿಮಾಲಿ?
ಲವ್ ಎಲ್ಲರೂ ಕರೆ ಮಾಡ್ತಾರೆ.